ಹಾಯ್, ವಿವಾಹ ಬಂಧನ ಕಥೆಯ ಮುಂದುವರೆದ ಭಾಗ ನೋಡೋಣ ಬನ್ನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಮುಂದುವರಿಸೋಣ. ಹುಡುಗಿನ ನೋಡೋಕ್ಕೆ ಬಂದ ಹುಡುಗ ಹುಡುಗಿನ ನೋಡೇ ಇರಲ್ಲ ಅಂತ ಹುಡುಗನಣ್ಣ ಮನೇಲಿ ಕೇಳ್ತಾ ಇರ್ತಾನೆ. ಆಗ ಇಲ್ಲ, ಅವನು ಬೇರೆ ಹುಡುಗರ ಥರ ಅಲ್ಲ, ಚೆಲ್ಚೆಲ್ಲಾಗಿ ಆಡಲ್ಲ ಅಂತ ಹುಡುಗಿ ತಂದೆ ಹುಡುಗಿ ಅಣ್ಣನಿಗೆ ಹೇಳ್ತಾರೆ. ಅದರ ಮುಂದಿನ ಭಾಗ ನೋಡೋಣ ಬನ್ನಿ. ಸುಮ್ಮನಿರಣ್ಣ, ನೀವು ಮದುವೆಯಾಗುವಾಗ ನಮ್ಮ ತಾತ ಹೇಳಿದ ಮಾತನ್ನು ನನಗೆ ಹೇಳ್ತಾ ಇದ್ದೀರಿ ನೀವು. ಪುರಾಣ ಇತಿಹಾಸಗಳೇ ಹೇಳುತ್ತವೆ, ಆ ಕಾಲದಲ್ಲಿ ದೊಡ್ಡ ಸ್ವಯಂವರ ಏರ್ಪಡಿಸಿ ಹೆಣ್ಣಿಗೆ ಬೇಕಾದ ಗಂಡನ್ನು ಆರಿಸಿಕೊಳ್ಳುವ ಅವಕಾಶ ಮಾಡಿಕೊಡ್ತಿದ್ರಂತೆ. ಲಲಿತಮ್ಮ ಬೇಜಾರಿನಿಂದ, ಸಾಕು ಸುಮ್ಮನಿರೋ, ಒಂದು ಸಣ್ಣ ವಿಷಯನ ಎಷ್ಟು ದೊಡ್ಡದು ಮಾಡ್ತಾ ಇದ್ದೀಯಾ? ಏನೇ ಇರಲಿ, ವಿವಾಹ ಅನ್ನೋ ಬಂಧನದಲ್ಲಿ ಸಿಲುಕಿದಾಗ ಒಬ್ರನ್ನೊಬ್ರು ಅನ್ಯೋನ್ಯವಾಗಿರ್ತಾರೆ. ಈ ಇಂಜಿನಿಯರ್ ಬಾಮೈದುದನಿಗೆ ಆ ಡಾಕ್ಟರ್ ಭಾವನೆ ಸರಿ ಎಂದು ತಮಾಷೆಯಿಂದ ಹೇಳಿದರು. ಅಣ್ಣ, ನೀವೇ ಎಲ್ಲ ನಿಶ್ಚಯಿಸಿರೋ ಹಾಗಿದೆ, ಇದರಲ್ಲಿ ಅನು ಪಾತ್ರ ಏನು ಇಲ್ವೇ? ಅವಳ ಮುಖ ನೋಡಿದಾಗಲೇ ಗೊತ್ತಾಯಿತು, ಅವಳಿಗಾಗಲೇ ಮದುಮಗಳ ಕಳೆ ಏರಿಬಿಟ್ಟಿದೆ ಎಂದು ಚಪ್ಪಲಿ ಮೆಟ್ಟಿ ಹೊರಗೆ ಹೋಗ್ತಾರೆ. ಒಡನೆಯೇ ರಘು ತಂಗಿಯ ಕೋಣೆಗೆ ಹೋಗಿ ಅವಳ ಜಡೆಯನ್ನು ಎಳೆದು ಮುಖವನ್ನು ತನ್ನ ಕಡೆ ತಿರುಗಿಸಿಕೊಂಡ. ಅವಳ ಕಂಗಳಲ್ಲಿ ಕಂಬನಿ ತುಂಬಿತ್ತು. ಛೀ, ಇದೇನೇ ಒಳ್ಳೆ ಒಳ್ಳೆ ಹುಡುಗಿ ಹಾಗೆ ಅಳ್ತಾ ಇದ್ದೀಯಾ? ನಿನಗೆ ಇಷ್ಟ ಇಲ್ದಿದ್ರೆ ಹೇಳ್ಬಿಡು, ಏನೇ ಆದರೂ ಮದುವೆ ನಡೆಯೋಕೆ ಬಿಡಲ್ಲ. ಅಣ್ಣ ಆಗಲಿ ಅಮ್ಮ ಆಗಲಿ ಏನೇ ಹೇಳಿದ್ರು ಕೇಳೋದಿಲ್ಲ ಎಂದು ಹೇಳ್ತಾನೆ. ಮಗನ ಮಾತು ಕೇಳಿ ಲಲಿತಮ್ಮ ಒಳಗಡೆ ಬಂದು, ರಘು, ಅವಳಿಗೆ ಈಗಲೇ ಮದುವೆ ಆದರೆ ನಿನ್ನನ್ನು ಬಿಟ್ಟೋಗ್ಬೇಕಲ್ಲ ಅನ್ನೋ ಸಂಕಟ. ಇನ್ನು ಸ್ವಲ್ಪ ದಿನ ಹೋದರೆ ನಾನು ಮದುವೆನೇ ಆಗೋಲ್ಲ ಅನ್ಬೋದು. ಎಷ್ಟೇ ಪ್ರೀತಿಯಿಂದ ಸಾಕಿದರೂ ಹೆಣ್ಮಕ್ಳು ಬೇರೆಯವ್ರ ಮನೆಗೆ ಹೋಗಲೇಬೇಕು. ನಮ್ಮ ಅತಿ ಪ್ರೀತಿಯಿಂದ ಅವರ ಬಾಳಿಗೆ ತೊಂದರೆಯಾಗಬಾರ್ದು ಎಂದು ಉಪದೇಶಿಸ್ತಾರೆ. ಅನುರಾಧ ಕಣ್ಮುಚ್ಚಿದರೂ ಶಶಿಧರನ ಸುಂದರ ಚಿತ್ರ ಅವಳ ಕಣ್ಮುಂದೆ ಸುಳಿಯುತ್ತಿತ್ತು. ಅವನ ಮುಖ ಮೇಲಿದ್ದ ಗಾಂಭೀರ್ಯ, ಉದಾಸೀನ ಅವಳನ್ನು ನಿರಾಶಳನ್ನಾಗಿ ಮಾಡ್ತಾ ಇತ್ತು. ರಘು ಹೇಳಿದ ಹಾಗೆ ಶಶಿಧರ ಅಹಂಕಾರಿ ಏನೋ ಎಂದು ಅವಳ ಮನ ಯೋಚಿಸುತ್ತಿತ್ತು. ತಂದೆ ತಾಯಿ ಹೇಳಿದ ಮಾತು ಸರಿಯೋ ಇಲ್ಲ ರಘು ಮಾತು ಸರಿಯೋ ಅವಳ ಅನುಭವಿ ಮನಸ್ಸು ನಿರ್ಧರಿಸೋದಕ್ಕೆ ಆಗ್ತಾ ಇರಲಿಲ್ಲ. ರಾವ್ ಬಹದ್ದೂರ್ ರಂಗರಾಯರು ಅಂದರೆ ಅನು ಮದುವೆಯಾಗ್ತಿರೋ ಹುಡುಗನ ತಂದೆ. ಮಾರನೇ ದಿನ ಶಾಸ್ತ್ರಿಗಳನ್ನು ಕರೆಸಿ ಆದಷ್ಟು ಬೇಗ ಮಗನ ಮದುವೆ ಮುಗಿಸಿ ಸೊಸೆಯನ್ನು ಕರೆತರುವ ಆತುರ. ಶಾಸ್ತ್ರಿಗಳೇ, ಅವರ ಒಪ್ಪಿಗೆ ಸಿಕ್ಕಿದೆ. ನಮ್ಮ ವಿಷಯ ನಿಮಗೆ ಗೊತ್ತೇ ಇದೆ. ನಮಗೆ ಯಾವ ವರದಕ್ಷಿಣೆ ವರೋಪಚಾರ ಆಸೆನೂ ಇಲ್ಲ. ನಮಗೆ ಇರುವವನು ಅವನೊಬ್ಬನೇ. ಅವರು ಸಂತೋಷವಾಗಿ ಹೆಣ್ಣನ್ನು ಧಾರೆ ಎರೆದುಕೊಟ್ರೆ ಸಾಕು. ನನಗೆ ಗೊತ್ತಿಲ್ಲವೇ ರಾಯರೇ, ಸೂರ್ಯನಾರಾಯಣರಿಗೆ ಅನುರಾಧ ಒಬ್ಬಳೇ ಮಗಳು. ನೀವು ಕೇಳದಿದ್ದರೂ ನಿಮ್ಮ ಅಂತಸ್ತಿಗೆ ಮೀರಿ ಮದುವೆ ಮಾಡಿಕೊಡ್ತಾರೆ. ಅವರು ಅನುಕೂಲ ಸ್ಥಿತಿಯಲ್ಲಿದ್ದಾರೆ. ಅನುರಾಧ ತುಂಬ ಒಳ್ಳೆ ಹುಡುಗಿ, ನಿಮ್ಮ ಮಗನಿಗೆ ಹೇಳಿ ಮಾಡಿಸಿದಂಥ ಹುಡುಗಿ ಎಂದು ಬಾಯಿ ತುಂಬ ಹೊಗಳುತ್ತಾರೆ. ಅದಕ್ಕೆ ನಮಗೆ ಆದಷ್ಟು ಬೇಗ ಮುಗಿಸುವ ಆಸೆ.
ನೀವು ಇಂದೇ ಹೋಗಿ ಅವರಲ್ಲಿ ಮಾತಾಡಿ ಲಗ್ನಪತ್ರಿಕೆಗೆ ಒಂದು ದಿನ ನಿಶ್ಚಯಿಸಿಕೊಂಡು ಬನ್ನಿ ಎಂದು ಶಾಸ್ತ್ರಿಗಳನ್ನ ಕಳಿಸ್ತಾರೆ. ಅವರು ಇಷ್ಟೆಲ್ಲ ಏರ್ಪಾಡು ಮಾಡಿದರೂ ಮಗನ ಒಪ್ಪಿಗೆ ವಿಚಾರದಲ್ಲಿ ಸಮಾಧಾನವಿರಲ್ಲ. ಅದನ್ನು ಹೆಂಡತಿಯೊಂದಿಗೆ ವಿಚಾರಿಸೋಕೆ ಕಮಲಮ್ಮನನ್ನ ಕರೀತಾರೆ. ಏನಂದ್ರೆ ಕರೆದಿದ್ದು ಎಂದು ತುರುಬು ಸುತ್ಕೊಳ್ತಾ ಕಮಲಮ್ಮ ಬಂದು ಸೋಫಾದ ಮೇಲೆ ಕೂತ್ಕೋತಾರೆ. ಕಮಲ, ಶಶಿಧರ ಹತ್ತಿರ ಅನುರಾಧಳ ವಿಷಯ ಕೇಳ್ದಾ ಅಂತ ಕೇಳ್ತಾರೆ. ಅವನನ್ನು ಏನಂತ ಕೇಳಲಿ, ಅವನು ಅಂದೇ ಹೇಳಿಬಿಟ್ಟಿದ್ದಾನೆ ನಿಮಗೆ ಬೇಕಾಗಿರೋ ಸೊಸೆನ ನೀವೇ ಆರಿಸ್ಕೊಳ್ಳಿ ಅಂತ, ನನ್ನದೇನು ಅಭ್ಯಂತರ ಇಲ್ಲ ಅಂತ. ಈಗ ಕೇಳಿದರೂ ಅವನು ಅಷ್ಟೇ ಹೇಳೋದು. ಹಾಳಾದ ಸುಧೀರನ ಸ್ನೇಹ ಮಾಡಿ ಕೆಟ್ಟ. ಅದಕ್ಕೆ ಅವನಿಗೆ ಆದಷ್ಟು ಬೇಗ ಮದುವೆ ಮಾಡಬೇಕು ಅಂತ ನಿರ್ಧರಿಸಿದ್ದು. ಶಶಿ ಮಾತು ಕೇಳಿ ಸುಧೀರನ ತಂಗಿಯ ಸೊಸೆಯಾಗಿ ಮನೆಗೆ ತಂದರೆ ನಾವು ಹೋಗಿ ಬೀದಿಯಲ್ಲಿ ನಿಲ್ಲಬೇಕಾಗುತ್ತೆ. ಅವಳ ಅಪ್ಪ ಅಮ್ಮ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕ್ಲಬ್ನಲ್ಲಿ ಕುಡಿದು ಬಿದ್ದಿರ್ತಾರೆ. ಅಂತಹ ತಾಯಿ ತಂದೆಯರ ಮಗಳು ಶುಭ. ಇನ್ನು ಅವಳ ಅವತಾರವೋ ನೋಡೋದಕ್ಕೆ ಆಗ್ತಾ ಇಲ್ಲ. ಇವನ ಬಿಸಿ ರಕ್ತ ಕಣ್ಣಿಗೆ ಅವೆಲ್ಲ ಕಾಣೋದಿಲ್ಲ. ನಾವು ಅದೆಲ್ಲ ಯೋಚಿಸಬೇಕು. ಅದೇನೋ ಸರಿ, ಅವನು ನಮಗೋಸ್ಕರ ಒಪ್ಪಿಕೊಂಡಿದ್ದಾನೆ. ಹುಡುಗಿನ ನೋಡೋದಕ್ಕೆ ಹೋದಾಗ ಅವಳ ಕಡೆ ನೋಡಲೇ ಇಲ್ಲ. ನಾಳೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಆ ಹುಡುಗಿ ಕಣ್ಣೀರಲ್ಲಿ ಕೈ ತೊಳಿಬೇಕಾಗುತ್ತೆ. ಅಯ್ಯೋ ಹುಚ್ಚಿ, ರತ್ನದಂಥ ಹೆಂಡತಿ ಎದುರಿಗಿರುವಾಗ ಆ ಗಾಜಿನ ಮಣಿ ಕಡೆ ಕಣ್ಣೆತ್ತಿಯೂ ಅವನು ನೋಡೋದಿಲ್ಲ. ಎಷ್ಟೇ ಆಗಲಿ ನನ್ನ ಮಗ, ನನ್ನಾಗೆ ದೇವರು, ಧರ್ಮ ಮತ್ತು ಹಿರಿಯರು ಅಂದರೆ ಗೌರವ ಜಾಸ್ತಿ. ವಿವಾಹ ಅನ್ನೋ ಬಂಧನ ಬಿದ್ದರೆ ಅವನೇ ಸರಿ ಹೋಗ್ತಾನೆ ಎಂದು ಅವರು ಹೆಂಡತಿಗೆ ಸಮಾಧಾನ ಹೇಳಿ ಅವರ ಮನಸ್ಥಿತಿಯಲ್ಲಿರೋ ಭಯ ಕಡಿಮೆ ಆಗ್ತಾ ಇರಲ್ಲ. ಹೆಂಡ್ತಿಗೇನೋ ಸಮಾಧಾನ ಹೇಳ್ತಾರೆ. ಮದುವೆ ಕೇವಲ 15 ದಿನ ಉಳಿದಾಗ ರಘುವಿನ ಮನಸ್ಸಿನ ನೆಮ್ಮದಿಯೇ ಕದಡಿತು. ತಂಗಿಯಲ್ಲಿ ಅಪಾರ ಪ್ರೀತಿ. ಅವಳ ಮನಸ್ಸಿಗೆ ಸ್ವಲ್ಪ ನೋವಾದರೂ ಅದನ್ನು ಅಗಾಧವಾಗಿ ಭಾವಿಸಿ ಮನೆಯವರ ಮೇಲೆಲ್ಲ ಕೂಗಾಡ್ತಿದ್ದ. ಸೂರ್ಯನಾರಾಯಣ್ ಲಲಿತಮ್ಮನವರಿಗೆ ಇಬ್ಬರು ಮಕ್ಕಳು. ಎರಡು ಕಣ್ಣಂತಿದ್ದರು. ಚೆಲುವೆ ಅನುರಾಧ ಅವರ ಕಣ್ಮಣಿಯಾಗಿದ್ದಳು. ಅವಳು ಪ್ರತಿಯೊಂದು ತರಗತಿಯಲ್ಲೂ ಪ್ರಥಮ ಶ್ರೇಣಿಯಲ್ಲಿ ತೇರ್ಗಡೆ ಹೊಂದಿ 18 ವರ್ಷಕ್ಕೆಲ್ಲ ಡಿಗ್ರಿ ತೆಗೆದುಕೊಂಡು ಅವರುಗಳ ಹೆಮ್ಮೆಗೆ ಪಾತ್ರಳಾಗಿದ್ದಳು. BA ಮುಗಿಸಿ HALನಲ್ಲಿ ಕೆಲಸಕ್ಕೆ ಸೇರಿದ ಮೇಲಂತೂ ರಘು ತನ್ನ ಸಂಬಳದ ಅರ್ಧ ಹಣವನ್ನು ತಂಗಿಯ ಬಟ್ಟೆ, ಸಿನಿಮಾಗಳಿಗೆ ಮೀಸಲಿಡುತ್ತಿದ್ದ. ಅನುರಾಧಳಿಗೂ ರಘುವಿನ ಮೇಲೆ ಅಗಾಧ ಪ್ರೀತಿ. ಅವನೊಂದು ದಿನ ಲೇಟಾಗಿ ಮನೆಗೆ ಬಂದರೆ ಸಮಾಧಾನವನ್ನೇ ಕಳೆದುಕೊಂಡು ಬೀದಿಯ ಬಾಗಿಲಲ್ಲೇ ಕಾದು ನಿಂತಿರುತ್ತಿದ್ದಳು. ಅದನ್ನು ಅರಿತ ರಘು ಫ್ಯಾಕ್ಟರಿ ಬಿಟ್ಟ ತಕ್ಷಣ ಮನೆಗೆ ಓಡಿ ಬರುತ್ತಿದ್ದ. ಅಣ್ಣ ತಂಗಿಯರ ಪ್ರೀತಿ ನೋಡುವವರಿಗೆ ಆಶ್ಚರ್ಯವನ್ನೇ ಉಂಟು ಮಾಡುತ್ತಿತ್ತು. ಅಂದು ಮನೆಗೆ ಬಂದವನೇ ಅನು, ಪಿಕ್ಚರ್ಗೆ ಹೋಗೋಣ ರೆಡಿಯಾಗು ಅಂದು ಆತುರಪಡಿಸಿದ. ಅಣ್ಣ, ಈ ತಿಂಗಳಲ್ಲಿ ನಾವೆಷ್ಟು ಚಿತ್ರ ನೋಡಿದ್ದೀವಿ ಗೊತ್ತಾ? ನಿನ್ನ ಸಂಬಳದ ಹಣವೆಲ್ಲ ಅದಕ್ಕಾಗಿಯೇ ಖರ್ಚಾಗಿದೆ.
ಶಿಫ್ಟ್ ಮಾಡಿ ಬರುವ ನಿನ್ನ ದೇಹಕ್ಕೆ ವಿಶ್ರಾಂತಿ ಇಲ್ಲದಾಗಿದೆ. ಆರೋಗ್ಯನೂ ಹಾಳು, ಹಣನೂ ಹಾಳು ಎಂದು ಮೃದುವಾಗಿ ಹೇಳ್ತಾಳೆ. ನನಗೇನು ಚಿತ್ರ ನೋಡೋ ಆಸೆ ಇಲ್ಲ. ಆದಷ್ಟು ಹೊತ್ತು ನಿನ್ನ ಜೊತೆಯಲ್ಲಿ ಹರಟುತ್ತಾ ಇರಬೇಕು. ಮನೆಯಲ್ಲಾದರೆ ಅಮ್ಮ ಬೇಜಾರು ಮಾಡ್ಕೊಳ್ತಾರೆ. ಆದರೆ ಪಿಕ್ಚರ್ ನೆವ ಹೇಳಿ ಹೊರಗೆ ಕರೆದುಕೊಂಡು ಹೋಗುವುದು. ಮೊದಲೇ ನಿನ್ನ ಭಾವಿ ಗಂಡ ಬಹಳ ಗಂಭೀರ. ಮದುವೆ ಆದಮೇಲೆ ಆ ಕಾಯಿಲೆ ನಿನಗೇನಾದರೂ ವರ್ಗಾವಣೆ ಆದರೆ ಕಷ್ಟ. ಅದಕ್ಕೆ ಇರೋ ಬರೋ ಮಾತೆಲ್ಲ ಆಡಿ ಮುಗಿಸಿಬಿಡ್ತೀನಿ. ಇನ್ನು ಕೇವಲ 15 ದಿನಕ್ಕೆ ಅನುರಾಧ ಬದಲು ಶ್ರೀಮತಿ ಶಶಿಧರ್ ಆಗಿಬಿಡ್ತೀಯ. ಫಾರಿನ್ ರಿಟರ್ನ್ಸ್ ಡಾಕ್ಟರ್ ಹೆಂಡತಿ. ಅದು ಅಲ್ಲದೆ ದೊಡ್ಡ ಕುಟುಂಬದ ಸೊಸೆ. ಆಮೇಲೆ ನನ್ನ ಮಾತು ಕೇಳ್ತೀಯಾ ಎಂದು ಕೀಟ್ಲೆ ಮಾಡ್ತಾನೆ. ಅವಳಿಗೆ ಅಣ್ಣನ ಮಾತುಗಳಿಂದ ಕೋಪ, ದುಃಖ ಉಕ್ಕಿ ಬಂದು, ನೀನು ಯಾಕೆ ನನ್ನ ಗೋಳಾಡಿಸ್ತೀಯಾ? ನಾನು ಯಾರ ಹೆಂಡತಿಯಾದರೆ ನನ್ನ ಪ್ರೀತಿಯ ಅಣ್ಣನನ್ನು ಮರೆಯಲು ಸಾಧ್ಯವೇ? ನಿನ್ನ ಪ್ರೀತಿಯ ಸಮುದ್ರದಲ್ಲಿ ಹಾಯಾಗಿದ್ದೇನೆ. ಇದರಿಂದ ಹೊರಬಿದ್ದರೆ ಏನಾಗ್ತೀನೋ ಎಂದು ಕಂಬನಿ ಮಿಡಿದಳು. ಅನು, ತಮಾಷೆಗೆ ಹೇಳಿದ್ದಕ್ಕೆ ನೀನು ಅಳುವುದಕ್ಕೆ ಪ್ರಾರಂಭಿಸ್ತೀಯಲ್ಲ. ನನಗಿಂತ ಹೆಚ್ಚಾಗಿ ಶಶಿಧರ ನಿನ್ನನ್ನು ಪ್ರೀತಿ ಸರೋವರದಲ್ಲಿ ತೇಲಾಡಿಸ್ತಾನೆ. ಏಳು, ಹೊತ್ತಾಯ್ತು ಎಂದು ಮುಖ ತೊಳೆಯಲು ಬಚ್ಚಲು ಮನೆ ಕಡೆ ಹೋಗ್ತಾನೆ. ಅನುರಾಧಳಿಗೆ ಪ್ರೀತಿಯ ಅಣ್ಣನನ್ನು ಅಗಲಿ ಹೋಗುವುದು ನುಂಗಲಾರದ ತುತ್ತು. ತಾನೊಂದು ದಿನ ಮಲಗಿದರೆ ಎಷ್ಟು ಕಂಗೆಡುತ್ತಾನೆ. ಪ್ರತಿದಿನ ಹೂ ತಂದು ಮುಡಿಸಿ ಸಂತೋಷ ಪಡುತ್ತಾನೆ. ರಾತ್ರಿ ಎಷ್ಟು ಹೊತ್ತಾದರೂ ಅಣ್ಣ ತಂಗಿಯ ಮಾತುಕತೆಗಳು ನಿಲ್ಲುತ್ತಲೇ ಇರಲಿಲ್ಲ. ಬೇಸತ್ತ ಲಲಿತಮ್ಮ ರೇಗಾಡಿದರೆ ಆಗ ವಿಧಿಯಿಲ್ಲದೆ ಮಲಗುತ್ತಿದ್ದ. ಇವರ ಪ್ರೀತಿ ವಿಶ್ವಾಸ ಕಂಡು ಸೂರ್ಯನಾರಾಯಣರವರು ಅನುರಾಧಳ ಮದುವೆಯ ಮೊದಲೇ ಸೊಸೆಯನ್ನು ತರಲು ಯೋಚಿಸಿದರು. ಆ ಯೋಚನೆಗೆ ಲಲಿತಮ್ಮ ರಘು ಅಡ್ಡ ನಿಂತರು. ಆಗ ವಿಧಿಯಿಲ್ಲದೆ ತಮ್ಮ ಯೋಚನೆಯನ್ನು ಕೈಬಿಟ್ಟು ಮಗಳ ಮದುವೆಯ ಮೊದಲು ಮಾಡಲು ನಿರ್ಧರಿಸ್ತಾರೆ. ವರ ಅನ್ವೇಷಣೆಗೆ ತೊಡಗಿ ಅದರಲ್ಲಿ ಸಫಲರೂ ಆಗ್ತಾರೆ. ಶಶಿಧರ್ ಕ್ಲಿನಿಕ್ಕಿನಲ್ಲಿ ರೋಗಿಗಳು ಸಾಲುಗಟ್ಟಿ ನಿಂತಿದ್ದರು. ಅವರು ಪ್ರತಿಯೊಬ್ಬ ರೋಗಿಯನ್ನು ನಿಧಾನವಾಗಿ ಪರೀಕ್ಷೆ ಮಾಡಿ ರೋಗದ ವಿವರ ತಿಳಿದು ಚಿಕಿತ್ಸೆ ಪ್ರಾರಂಭಿಸುತ್ತಿದ್ದ. ಅವನ ಕೈಗುಣ ಕಂಡು ಜನರು ಎಷ್ಟೇ ತಡವಾದರೂ ಸಮಾಧಾನದಿಂದ ಚಿಕಿತ್ಸೆ ಪಡೆದು ಹೋಗುತ್ತಿದ್ದರು. ಕಾರಿನಿಂದ ಇಳಿದು ಶುಭ ವಯ್ಯಾರದಿಂದ ಒಳಗೆ ಬಂದು ಹಲೋ ಶಶಿ ಎಂದಳು. ಎಷ್ಟೇ ಆತ್ಮೀಯರಾದರೂ ರೋಗಿಗಳ ಪರೀಕ್ಷೆ ನಡುವೆ ಬಂದರೆ ಅವನಿಗೆ ಬೇಸರ. ಅದನ್ನು ತೋರಿಸಿಕೊಳ್ಳದೆ ನಗುತ್ತಾ ಅವಳನ್ನು ಸ್ವಾಗತಿಸಿದ. ಶುಭ ಬೇಜಾರಿನಿಂದ, ಶಶಿ, ನಿಮಗೆ ರೋಗಿಗಳಿಂದ ಬಿಡುಗಡೆ ಸಿಗುವ ಹಾಗೆ ಕಾಣುತ್ತಿಲ್ಲ ಎನ್ನುತ್ತಾ ನಸುಮುನಿಸು ತೋರಿಸ್ತಾಳೆ. ಶಶಿಧರ ತನ್ನ ಅಸಿಸ್ಟೆಂಟ್ ರಾಜಶೇಖರನಿಗೆ ಏನೋ ಆದೇಶವಿತ್ತು ಹೊರಗೆದ್ದು ಬಂದ. ಅವನ ಹಿಂದೆ ಬಂದ ಶುಭ, ಇವತ್ತು ಸಂಗಮ್ನಲ್ಲಿ ಒಳ್ಳೆ ಮಾರ್ನಿಂಗ್ ಶೋ ಇದೆ, ಹೋಗೋಣ ಎಂದಳು. ಸಾರಿ ಶುಭ, ಇಷ್ಟು ಜನ ಪೇಷಂಟ್ಸ್ ಇದ್ದು ನಾನು ಮಾರ್ನಿಂಗ್ ಶೋನಲ್ಲಿ ಕುಳಿತರೆ ಕರ್ತವ್ಯ ಭ್ರಷ್ಟನಾಗ್ತೀನಿ. ಅವನ ಮಾತನ್ನು ಗಮನಿಸದೆ ಅವಳು ಕೈ ಹಿಡಿದು ಎಳೆದೊಯ್ದು ಕಾರಿನಲ್ಲಿ ಕುಳ್ಳಿರಿಸಿ, ನೀವು ಬರೀ ಮಾತಿನಲ್ಲಿ ಹೇಳಿದರೆ ಕೇಳೋಲ್ಲ ಎಂದು ಕಾರ್ ಸ್ಟಾರ್ಟ್ ಮಾಡ್ತಾಳೆ.
ಶುಭಳ ಪಕ್ಕದಲ್ಲಿ ಕುಳಿತಿದ್ದರೂ ಅವನ ಗಮನ ದುಗುಡ ತುಂಬಿತ್ತು. ಅವನ ಹೃದಯದಲ್ಲಿ ಶೂನ್ಯತೆ ನೆಲೆಸಿತ್ತು. ಶುಭ ಅವನ ಕೆನ್ನೆ ಹಿಂಡುತ್ತಾ, ಏನು ಡಾಕ್ಟರ್ ಸಾಹೇಬ್ರು ಬಹಳ ಯೋಚಿಸ್ತಾ ಇದ್ದೀರಿ ಎಂತಾಳೆ. ಶಶಿಧರ ಹೇಳಲಾರದೆ ಹೇಳಿದ, ಶುಭ, ನಿನಗೆ ಆಗಲೇ ವಿಷಯ ಗೊತ್ತಾಗಿರಬಹುದು. ನನಗೆ ಮದುವೆ ನಿಶ್ಚಯವಾಗಿದೆ. ಅದಕ್ಕೆ ನನಗೆ ಯಾವುದರಲ್ಲೂ ಉತ್ಸಾಹವೇ ಇಲ್ಲ. ಸುಧೀರನಿಂದ ಎಲ್ಲ ತಿಳಿಯಿತು. ಅದಕ್ಕೆ ನೀನು ಯಾಕೆ ದೊಡ್ಡ ಬ್ರಹ್ಮಾಂಡವೇ ತಲೆ ಮೇಲೆ ಬಿದ್ದ ಹಾಗೆ ಧೈರ್ಯಗೆಡುತ್ತಿ? ಅದು ಯಾವ ದೊಡ್ಡ ವಿಷಯ? ಅವಳ ಮಾತಿಂದ ಶಶಿಧರನಿಗೆ ಆಶ್ಚರ್ಯವಾಯಿತು. ಅವಳು ವಿಷಯ ತಿಳಿದು ಅಳಬಹುದು, ನೀನು ಖಂಡಿತ ಮದುವೆಯಾಗಬೇಡ ಎಂದು ಕಾಡಬಹುದು ಎಂದುಕೊಂಡಿದ್ದ. ಪರಿಸ್ಥಿತಿ ಅವನ ಊಹೆಗೆ ವ್ಯತಿರಿಕ್ತವಾಗಿತ್ತು. ಅಳುವುದಿರಲಿ, ಅವಳ ಮುಖದ ಮೇಲೆ ನಗುವಿನ ಛಾಯೆ ಕೂಡ ಮಾಸಿರಕಿಲ್ಲ. ಅಂದು ಅವನು ಬರೀ ಯಾಂತ್ರಿಕ ಪ್ರತಿಮೆಯಾಗಿದ್ದ. ಸಿನಿಮಾ ನೋಡಿದರೂ ಅದು ಯಾವ ಸಿನಿಮಾ ಎಂದು ತಿಳಿಯುವ ತಂಟೆಗೆ ಹೋಗಲಿಲ್ಲ. ಶುಭ ಮಾತಾಡಿದ್ದೆಲ್ಲ ಮೌನವಾಗಿ ಕೇಳುತ್ತಿದ್ದ. ಅದು ಏನೆಂದು ಯೋಚಿಸುವ ಗೊಡವೆ ಹೋಗಲಿಲ್ಲ. ಅವನು ಶುಭಳನ್ನು ಮನಸ್ಫೂರ್ತಿಯಾಗಿ ಪ್ರೀತಿಸುತ್ತಿದ್ದ. ತಂದೆ ತಾಯಿ ಅವಳ ವಿರುದ್ಧ ಪ್ರತಿಭಟಿಸಿ ನಿಂತಾಗ ಅವರ ಮನ ನೋಯಿಸಲಾರದೆ ಮದುವೆಗೆ ಒಪ್ಪಿಕೊಂಡಿದ್ದ. ಆದರೆ ತಾನು ಪ್ರೀತಿಸಿದ ಶುಭಳನ್ನು ಮರೆತು ಬೇರೆ ಹೆಣ್ಣನ್ನು ನೆನೆಸುವುದು ಮಾನವೀಯತೆಯಲ್ಲ ಎಂದು ತಿಳಿದಿದ್ದ. ಆದರೆ ತಾನು ಹುಟ್ಟುವುದಕ್ಕಾಗಿ ತಾಯಿ ಮಾಡಿದ ವ್ರತ ಉಪವಾಸಗಳನ್ನು ಅಜ್ಜಿಯ ಬಾಯಿಂದ ಕೇಳಿದ್ದ. ಇಷ್ಟೆಲ್ಲ ಕಷ್ಟಪಟ್ಟು ತನ್ನನ್ನು ಪಡೆದ ತಾಯಿಯನ್ನು ನೋಯಿಸೋಕೆ ಆಗ್ತಾ ಇರಲಿಲ್ಲ ಅವನಿಂದ. ಅವನ ಮನ ದ್ವಂದ್ವ ಪರಿಸ್ಥಿತಿಯಲ್ಲಿ ಸಿಕ್ಕಿಕೊಂಡಿತ್ತು. ಇವುಗಳನ್ನು ಮರೆಯುವುದಕ್ಕೋಸ್ಕರ ಆದಷ್ಟು ರೋಗಿಗಳ ನಡುವೆ ಇರಲು ಬಯಸುತ್ತಿದ್ದ. ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ. Thank you friends. Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.